MANREGA ಉಳಿವಿಗಾಗಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದೆ. ಕೈಪಡೆಯಿಂದ MANREGA ಬಚಾವು ಸಂಗ್ರಾಮ ಹೋರಾಟ ರೂಪುರೇಷೆಯನ್ನ ಪಡ್ಕೊಳ್ತಾ ಇದೆ. MANREGA ಉಳಿವಿಗಾಗಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದೆ. ಕೈಪಡೆಯಿಂದ MANREGA ಬಚಾವು ಸಂಗ್ರಾಮ ಹೋರಾಟ. MANREGA ಹೆಸರನ್ನ ಜಿ ರಾಮ್ಜಿ ಅಂತ ಕೇಂದ್ರ ಸರ್ಕಾರ ಬದಲಿಸಿದೆ. ಕೇಂದ್ರ ಸರ್ಕಾರದ ಈ ನಡೆಯನ್ನ ಖಂಡಿಸಿ ಕಾಂಗ್ರೆಸ್ನಿಂದ ಹೋರಾಟ ನಡೀತಾ ಇದೆ. ಜನವರಿ ಹತ್ತನೇ ತಾರೀಕಿನಿಂದ ಇನ್ನೇನು ಎರಡು ದಿನ ಇದೆ, ಹೋರಾಟ ನಡೆಯುತ್ತೆ ಇಡೀ ದೇಶದಾದ್ಯಂತ. ಹೋರಾಟದ ಸಂಬಂಧ ಇಂದು ಮಹತ್ವದ ಮೀಟಿಂಗ್ ನಡೆಯುತ್ತೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆಗತ್ತೆ. ಸಭೆಯಲ್ಲಿ ಹೋರಾಟದ ರೂಪುರೇಷೆಯ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚರ್ಚೆಯನ್ನ ಮಾಡ್ತಾರೆ. ಯಾವಾಗ ಗ್ರಾಮೀಣ ಭಾಗದಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನ MANREGA ಹೆಸರಾಗಿ ಬದಲಾಯಿಸಲಾಯಿತು. ಅದರಲ್ಲೂ ಕೂಡ ಜಿ ರಾಮ್ಜಿ ಅನ್ನುವಂತ ಹೆಸರು ತಳಕಾಕೊಳ್ತು. ಕಾಂಗ್ರೆಸ್ಸಿನ ಕಂಗಣ್ಣಿ ಕೆಂಗಣ್ಣಿ ಕಾರಣವಾಯಿತು. ಸಂಬಂಧಪಟ್ಟಂತೆ ದೆಹಲಿಯಲ್ಲೂ ಪ್ರತಿಭಟನೆಯನ್ನ ಮಾಡಿದ್ರು. ಆಗ ಅಧಿವೇಶನ ನಡೀತಾ ಇತ್ತು. ಅಧಿವೇಶನದಲ್ಲಿ ತೆಗೆದುಕೊಂಡಂತ ಡಿಸಿಷನ್ ಸಂಬಂಧಪಟ್ಟಂತೆ ಬಿಜೆಪಿ ನಿಯೋಗವೂ ಕೂಡ ಕಾಲೆಳೆಯುವ ಕೆಲಸವನ್ನ ಮಾಡ್ತಾನೆ ಬರ್ತಾ ಇದೆ. ಹೇಳಬೇಕಂತ ಹೇಳಿದ್ರೆ ಬಿಜೆಪಿಯ ಕೆಲವೊಂದಷ್ಟು ಸಾಮಾಜಿಕ ಖಾತೆಯಲ್ಲೂ ಕೂಡ ಮಾಡಿದ್ದು ಸರಿಯಾಗೇ ಇದೆಯಲ್ಲ, ಯಾಕಂದ್ರೆ ನೂರು ದಿನ ಇದ್ದ ಕೆಲಸವನ್ನ ನೂರ ಇಪ್ಪತ್ತೈದು ದಿನಕ್ಕೆ ವಿಸ್ತರಣೆ ಮಾಡಲಾಗಿದೆ. ಕೆಲವೊಂದಷ್ಟು ಚೇಂಜಸ್ ಕೂಡ ಮಾಡ್ಕೊಳ್ಳಲಾಗಿದೆ. ಅಂದ್ರೆ ತಂಬಿಲ್ಲದೆ ಅಥವಾ ಅವರ ಡೀಟೇಲ್ಸ್ ಇಲ್ಲದೆ ಹಣವನ್ನ ಬೇರೆ ಬೇರೆ ಖಾತೆಗೆ ಟ್ರಾನ್ಸಾಕ್ಷನ್ ಕೂಡ ಅಥವಾ ಟ್ರಾನ್ಸ್ಫರ್ ಕೂಡ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ಪ್ಲಸ್ ಆಗಿದೆ ಅನ್ನೋದು ಬಿಜೆಪಿ ವಾದ. ಬಟ್ ಕಾಂಗ್ರೆಸ್ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಹೆಸರನ್ನೇ ಕೈ ಬಿಡ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ದೇಶ ಎತ್ತ ಸಾಕ್ತಾ ಇದೆ, ಇದು ಇವ್ರ ಪ್ರಶ್ನೆ. ಸಂಬಂಧಪಟ್ಟಂತೆ ಈಗ ನಾಳೆ ಇಲ್ಲ ನಾಡಿದ್ದು ಜನವರಿ ಹತ್ತನೇ ತಾರೀಕು ದೇಶದಾದ್ಯಂತ ಹೋರಾಟ ನಡೆಯೋದಕ್ಕೆ ನಡೆಸೋದಕ್ಕೆ ಕೈ ನಾಯಕರು ಮುಂದಾಗ್ತಿದ್ದಾರೆ.